ಹರೇ ಶ್ರೀನಿವಾಸ. ಕುಣಿ ಕುಣಿಯಲೋ ಬಾಲ ಗೋಪಾಲ ಗೋಪಾಲ, ಕುಣಿ ಕುಣಿಯಲೋ ಬಾಲ. ಶ್ರೀಕೃಷ್ಣ ಸರ್ವೋತ್ತಮ ಅಂತ ಜ್ಞಾನ ಎಲ್ಲರಿಗೂ ಕೂಡ ಇರಬೇಕು. ಇವಾಗ ಎಲ್ಲರೂ ಭಕ್ತಿಯಿಂದ ಕೃಷ್ಣನಿಗೆ ಕೈ ಮುಗೀರಿ. ಈಗ ಕೃಷ್ಣನ ನೋಡ್ತಾ ಇದ್ದೀರಲ್ವ, ನರ್ತನ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ. ಈ ಕೃಷ್ಣನ ನರ್ತನಕ್ಕೆ ಸಂಬಂಧಪಟ್ಟ ಒಂದು ಕೃಷ್ಣನ ಮಹಿಮೆಯನ್ನು ಈಗ ಆಚಾರ್ಯರ ಕಡೆಯಿಂದ ಕೇಳೋಣವೇ. ಈಗ ಡಾಕ್ಟರ್ ಸತ್ಯಮೂರ್ತಿ ಆಚಾರ್ಯರವರಿಂದ ಕೃಷ್ಣನ ಬಗ್ಗೆ ಸ್ವಲ್ಪ ಕೇಳೋಣವೇ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣ ಭಗವಂತ ಅವನು ಯಾವ ಲೀಲೆಯನ್ನು ತೋರಿಸಿದರೂ ಕೂಡ ಆ ಲೀಲೆಯಲ್ಲಿ ನಮಗೊಂದು ಸಂದೇಶವನ್ನು ಕೊಟ್ಟಿರ್ತಾನೆ. ಹಾಗೆ ಕೃಷ್ಣ ಸಣ್ಣ ಹುಡುಗ ಇದ್ದಾಗ ಎಲ್ಲರ ಮನೆಗಳಲ್ಲೂ ಕೂಡ ಬೆಣ್ಣೆ ಕಳ್ಳತನ ಮಾಡ್ತಿದ್ದ ಕೃಷ್ಣ. ಆದರೆ ಯಾರ ಕೈಗೂ ಸಿಕ್ಕಾಕೊಳ್ತಿರ್ಲಿಲ್ಲ. ಆದರೆ ಕೃಷ್ಣನನ್ನು ಏನಾದರೂ ಮಾಡಿ ಹಿಡಿಬೇಕು ಅಂತ ಬಹಳ ಉಪಾಯ ಮಾಡಿದ್ರಂತೆ. ಒಬ್ಬ ಗೋಪಿಕಾ ಸ್ತ್ರೀ ಇದ್ಲು. ಆ ಗೋಪಿ ತನ್ನ ಮನೆಯಲ್ಲಿ ಕೃಷ್ಣ ಬಂದಾಗ ಅವನನ್ನು ಹಿಡಿಬೇಕು ಅಂತ ಬಹಳ ಉಪಾಯ ಮಾಡಿ ಮೇಲ್ಭಾಗದಲ್ಲಿ ಬೆಣ್ಣೆಯನ್ನು ಇಟ್ಲಂತೆ. ಮೇಲೆ ಬೆಣ್ಣೆಯನ್ನ ಹಗ್ಗದಲ್ಲಿ ಕಟ್ಟಿಟ್ಟು ಆ ಕೃಷ್ಣ ಬಂದು ತಿನ್ನಬೇಕು. ಆದರೆ ಅದಕ್ಕೇನು ಮಾಡಿದ್ಲಂತೆ, ಕೃಷ್ಣ ಬಂದದ್ದು ಗೊತ್ತಾಗಬೇಕಲ್ವ, ಅದಕ್ಕೆ ಆ ಪಾತ್ರೆಯ ಹಿಂಭಾಗದಲ್ಲಿ ಹಗ್ಗಕ್ಕೆ ಒಂದು ಗಂಟೆಯನ್ನು ಕಟ್ಟಿದ್ಲಂತೆ. ಆ ಗಂಟೆಯನ್ನು ಕಟ್ಟಿ ಕೃಷ್ಣ ಮುಟ್ಟಿದ್ರೆ ಸಾಕು, ಆ ಗಂಟೆ ಗಣಗಣ ಅಂತ ಶಬ್ದ ಆಗಬೇಕು, ಕೃಷ್ಣ ಬಂದಿದ್ದಾನೆ ಅಂತ ಹೋಗಿ ನಾನು ಅವನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಕೃಷ್ಣನ್ನ ಅಂತ ಗೋಪಿ ಇಷ್ಟೆಲ್ಲ ಉಪಾಯ ಮಾಡಿದ್ಲಂತೆ. ಹೋದ್ಲು, ಹೋಗಿ ಎಲ್ಲ ತಯಾರಿ ಮಾಡಿದ್ಲಂತೆ. ಅವಳು ಮಾಡಿರುವಂತಹದ್ದು ಗಂಟೆ ಕಟ್ಟಿದ ವಿಷಯ ಎಲ್ಲಿ ತನಕ ಅಂದರೆ ತನ್ನ ಗಂಡನಿಗೂ ಹೇಳಲಿಲ್ಲಂತೆ. ಗಂಡನಿಗೂ ಕೂಡ ಹೇಳದೇನೆ ಅದನ್ನು ಹಿಂಭಾಗದಲ್ಲಿ ಕಟ್ಟಿಟ್ಟಿದ್ಲಂತೆ ಗಂಟೆಯನ್ನು. ಇಷ್ಟು ಮಾಡಿಟ್ಟಿದ್ದಾಳೆ. ಕೃಷ್ಣ ಬರಲಿ ಅಂತಲೇ ಕಾಯ್ತಿದ್ಲು. ಇವಳಿಗೆ ಗೊತ್ತಿಲ್ಲದೆ ಕೃಷ್ಣ ಅವಳ ಮನೆಗೆ ಪ್ರವೇಶ ಮಾಡಿದ ಕೃಷ್ಣ. ಆದರೆ ಕೃಷ್ಣನ ಒಂದು ವೈಶಿಷ್ಟ್ಯ ಏನು ಅಂದರೆ, ಬೆಣ್ಣೆ ಕಳ್ಳತನಕ್ಕೆ ಹೋಗುವಾಗ ಒಬ್ಬನೇ ಹೋಗ್ತಿರ್ಲಿಲ್ಲ. ಅವನು ಏನು ಕೆಲಸ ಮಾಡಿದ್ರು ಟೀಮ್ ವರ್ಕ್ ಭಗವಂತನದ್ದು. ಅವನಿಗೆ ಮಾಡೋ ಸಾಮರ್ಥ್ಯ ಇದ್ದರೂ ಕೂಡ ಒಬ್ಬನೇ ಅವನ ಜೊತೆಗಾರನ್ನ ಸೇರಿಸ್ಕೊಳ್ತಿದ್ದ. ಅದಕ್ಕೆ ಜೊತೆಗೆಲ್ಲರನ್ನ ಕರ್ಕೊಂಡು ಹೋದನಂತೆ, ಮಕ್ಕಳನ್ನೆಲ್ಲ. ಎಲ್ಲರನ್ನ ಕರ್ಕೊಂಡು ಹೋದಾಗ ಅಲ್ಲಿ ಹೋದ, ಮೇಲ್ಗಡೆ ಪಾತ್ರೆಯಲ್ಲಿ ಬೆಣ್ಣೆ ಇದೆ ಅಂತ ಗೊತ್ತಾಯಿತು. ಹೋದ, ಕೈಯನ್ನು ಹಾಕ್ಲಿಕ್ಕೆ ಹೋದ. ನಾಲ್ಕೈದು ಪಾತ್ರೆಗಳಲ್ಲಿ ಇಟ್ಟಿದ್ದಾಳೆ, ಆದರೆ ಕೈ ಹಾಕ್ಲಿಕ್ಕೆ ಹೋಗ್ತಾನೆ, ಕೈ ಸಿಗ್ತಾ ಇಲ್ಲ. ಅದಕ್ಕೆ ಕೃಷ್ಣ ಏನು ಮಾಡಿದ್ನಂತೆ, ಒಂದು ಒರಳು ಕಲ್ಲನ್ನು ಎಳ್ಕೊಂಡು ಬಂದಂತೆ. ಒರಳು ಕಲ್ಲನ್ನು ಎಳ್ಕೊಂಡ್ಬಂದು ಅದರ ಮೇಲೆ ನಿಂತ್ಕೊಂಡ, ಆಗಲೂ ಸಿಗಲಿಲ್ಲ. ಅದರ ಮೇಲೆ ಒಂದು ದೊಡ್ಡ ಪಾತ್ರೆಯನ್ನು ಡಬ್ ಹಾಕಿದ್ನಂತೆ, ಆಗಲೂ ಸಿಗಲಿಲ್ಲ. ಅದರ ಮೇಲೆ ಸಣ್ಣ ಪಾತ್ರೆಯನ್ನು ಹಾಕಿದ, ಸಿಗಲಿಲ್ಲ. ಅದರ ಮೇಲೆ ಒಂದು ಕೊಡ, ಅದರ ಮೇಲೆ ಇನ್ನೊಂದು ಸಣ್ಣ ಪಾತ್ರೆ, ಅದರ ಮೇಲೆ ಒಂದು ತಂಬಿಗೆ, ಆ ತಂಬಿಗೆ ಮೇಲೆ ಒಂದು ಲೋಟ, ಅದರ ಮೇಲೆ ಹತ್ತಿದ್ರೂ ಸಿಗಲಿಲ್ಲ. ಅದರ ಮೇಲೆ ಒಂದು ಸಣ್ಣ ಮಿಳ್ಳಿ ಇಟ್ಟನಂತೆ. ಆ ಮಿಳ್ಳಿ ಅಂತಂದ್ರೆ ಹೇಗಿರ್ತದೆ, ಅದು ಮನೆಯಲ್ಲಿ ತೀರ್ಥಕ್ಕೆ ಅಂತ ಇಟ್ಕೊಂಡಿರ್ತಾರೆ. ಮನೆಗೆ ಹೋದ್ರೆ ಆ ತೀರ್ಥ ಅನ್ನೋದು ಗಂಡ ಹೆಂಡತಿ ಮಕ್ಕಳು ಅಷ್ಟೇ. ಐದನೇ ಜನ ಬಂದರು ಅಂತಾದ್ರೆ ಅವರಿಗೆ ತೀರ್ಥನೇ ಸಿಕ್ಕಿರಬಾರ್ದು, ಅಷ್ಟು ಸಣ್ಣದಿರ್ತದಂತೆ. ಅಂಥ ತೀರ್ಥದ ಮಿಳ್ಳಿಯನ್ನ ಅದರ ಮೇಲಿಟ್ಟು ಆ ಮಿಳ್ಳಿ ಮೇಲೆ ನಿಂತುಕೊಂಡು ಬೆಣ್ಣೆ ಸಿಕ್ತು ಅಂತ ಕುಣಿದಂತ ಒಂದ್ಸರ್ತಿ ಕುಣಿದ, ಬೆಣ್ಣೆ ಸಿಕ್ತು ಅಂತ. ಆದ್ರೆ ಗಂಟೆ ಶಬ್ದ ಆಗ್ತದಲ್ಲ, ಅದಕ್ಕೇನು ಮಾಡಿದ ಕೃಷ್ಣ ಅಂದ್ರೆ ಆ ಪಕ್ಕದಲ್ಲಿದ್ದಂಥ ಗಂಟೆಯನ್ನ ಯಾರ ಕಣ್ಣಿಗೂ ಕಾಣದೇ ಇರುವಂತೆ ಕಟ್ಟಿಟ್ಟಿದ್ಲ ಆ ಗಂಟೆಯನ್ನ, ಆ ಗಂಟೆಯನ್ನು ಹಿಡ್ಕೊಂಡಂತೆ ಒಳಗೆ ನಾಳೆ ಹಿಡ್ಕೊಂಡ್ಬಿಟ್ಟ. ಅದನ್ನ ಹಿಡ್ಕೊಂಡು ಗಂಟೆ ಶಬ್ದ ಆಗಬಾರ್ದು ಅಂತ ಮಾಡಿದ. ಒಂದು ಕೈಯಲ್ಲಿ ಗಂಟೆ ಹಿಡ್ಕೊಂಡ, ಇನ್ನೊಂದು ಕೈಯಲ್ಲಾಗಬೇಕಾದ್ರೆ ಪಾತ್ರೆ ಹಿಡ್ಕೊಂಡಂತೆ, ಪಾತ್ರೆ ಅಲ್ಲಾಡಬಾರದು ಅಂತ ಪಾತ್ರೆ ಹಿಡ್ಕೊಂಡ. ಇನ್ನೊಂದು ಕೈಯಲ್ಲಿ ಏನ್ ಮಾಡಿದ, ಬರೀ ಕೈ ಹಾಕಿದ್ದಾನಷ್ಟೇ. ಕೈ ಹಾಕಿದ್ರೆ ಸಾಕು, ಅದೇನು ಬಾಯಿಗೆ ಇಟ್ಕೊಳ್ತಾ ಇಲ್ಲ ಕೃಷ್ಣ. ಬರೀ ಕೈ ಹಾಕಿದ, ಕೈ ಹಾಕಿದ್ರಿಂದಲೇನೆ ಸುರ್ರಂತ ಒಳಗೆ ಹೋಗ್ತಾ ಇತ್ತಂತೆ, ಬೆಣ್ಣೆ ಹಾಲು ಮೊಸರು ಎಲ್ಲವೂ ಕೂಡ ಹೋಗ್ತಾ ಇತ್ತಂತೆ. ಈ ರೀತಿ ಕೃಷ್ಣ ಮಾಡಿದ. ಆದರೆ ಉಳಿದಂಥ ಸ್ನೇಹಿತರಿದ್ರಲ್ಲ, ಅವ್ರು ನಮಗೆ ಬೇಕು ಅಂದಾಗ ಇನ್ನೊಂದು ಕೈಯಲ್ಲಿ ಅವ್ರಿಗೆ ಕೊಡ್ತಾ ಇದ್ನಂತೆ. ಇದನ್ನೇ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ. ಪ್ರಗೃಹ್ಯ ಘಂಟಾಂ ಅಪರೇಣ ಪಾತ್ರಂ ಕರೇಣ ಚಾನ್ಯೇನ ಪಯಪ್ಪಿಬಂತಂ ನಿಶಾಮ್ಯ ಮಿತ್ರಾಣಿ ಚ ತರ್ಪಯಂತಂ ಸುವಿಸ್ಮಿತಾ ಕಾಪಿ ಬಭೂವ ತೂಷ್ಣೀಂ. ಏನ್ ಅದ್ಭುತ ಕೃಷ್ಣನ ಮಹಿಮೆ ಅಂತಂದ್ರೆ, ಇಷ್ಟು ಮಾಡ್ತಾ ಇದ್ದಾನೆ. ಒಂದು ಕೈಯಲ್ಲಿ ಗಂಟೆ ಹಿಡ್ಕೊಂಡಿದ್ದಾನೆ, ಇನ್ನೊಂದು ಕೈಯಲ್ಲಿ ಪಾತ್ರೆ ಹಿಡ್ಕೊಂಡಿದ್ದಾನೆ, ಇನ್ನೊಂದು ಕೈ ಹಾಕಿದ್ದಾನೆ, ಕೈಯಿಂದಲೇ ಬೆಣ್ಣೆಯನ್ನು ಒಳಗೆ ಎಳ್ಕೊಳ್ತಾ ಇದ್ದಾನೆ, ಮತ್ತೊಂದು ಕೈಯಿಂದಾಗಿ ತನ್ನ ಭಕ್ತರು ಅಂದ್ರೆ ತನ್ನ ಸ್ನೇಹಿತರಿಗೆಲ್ಲರಿಗೂ ಕೂಡ ಹಂಚುತ್ತಾ ಇದ್ದಾನಂತೆ. ಇಷ್ಟು ನಡೀತಾ ಇದೆ. ಎಷ್ಟೊತ್ತಾದರೂ ಕೃಷ್ಣ ಬರಲಿಲ್ಲಲ್ಲ ಅಂತ ಒಮ್ಮೆ ನೋಡೋಣ ಅಂತ ಗೋಪಿ ಒಳಗೆ ಬಂದಂತೆ. ಒಳಗೆ ಬಂದು ನೋಡ್ತಾಳೆ, ಸುವಿಸ್ಮಿತಾ ಕಾಪಿ ಬಭೂವ ತೂಷ್ಣೀಂ, ಆಶ್ಚರ್ಯದಿಂದ ನಿಂತೇ ಬಿಟ್ಲಂತ ಅವಳೊಂದ್ಸರ್ತಿ. ಯಾಕೆ ಅಂದ್ರೆ ಅವಳಿಗೆ ಭಗವಂತ ಒಂದೊಂದು ತತ್ವಜ್ಞಾನವನ್ನು ಕೊಟ್ಟ ಅವಳಿಗೆ. ಅಂದ್ರೆ ಏನ್ ಮಾಡಿದ ಕೃಷ್ಣ ಅಂದ್ರೆ, ಅವನು ಗಂಟೆಯನ್ನು ಹಿಡಿದಿದ್ದ.
ಗಂಟೆ ಯಾರ ಕಣ್ಣಿಗೂ ಕೂಡ ಕಾಣದಂತೆ ಹಿಂಭಾಗದಲ್ಲಿ ಕಟ್ಟಿದ್ದೆ ಅಂತ ಅನ್ಕೊಂಡ್ಲವಳು. ಹಿಂಭಾಗದಲ್ಲಿ ಕಟ್ಟಿದ್ದೆ, ಆದರೂ ಈ ಕೃಷ್ಣ ಆ ಗಂಟೆ ಇರೋದನ್ನು ನೋಡಿದ್ದಾನಲ್ಲ, ಅದನ್ನು ಎಲ್ಲಿ ತನಕ ನನ್ನ ಗಂಡನಿಗೆ ಗೊತ್ತಿರಲಿಲ್ಲ, ಆದರೂ ಈ ಕೃಷ್ಣ ಕಂಡು ಹಿಡಿದಿದ್ದಾನಲ್ಲ. ಇದರಿಂದ ಅವಳಿಗೊಂದು ತತ್ವಜ್ಞಾನ ಬಂತಂತೆ. ಕೃಷ್ಣ ಬರೀ ಅವನು ಒಂದು ಕಡೆ ಮಾತ್ರ ನೋಡೋನಲ್ಲ, ಸವಿಶ್ವತಶ್ಚಕ್ಷುರಿವಾಸ್ತಿ ಬಾಲಃ, ಅವನು ವಿಶ್ವತಶ್ಚಕ್ಷು, ಅವನು ಎಲ್ಲ ಕಡೆಯಲ್ಲೂ ಕೂಡ ನೋಡ್ತಾನೆ ಅನ್ನುವಂತಹ ಜ್ಞಾನ ಬಂತಂತೆ ಅವಳಿಗೆ. ಇದರ ಜೊತೆಗೆ ಮತ್ತೊಂದು ಜ್ಞಾನವನ್ನು ಕೊಟ್ಟ. ಏನು ಅಂದ್ರೆ, ಆ ಭಗವಂತ ಅವನು ಕೈ ಹಾಕಿದ್ದ, ಕೈಯಿಂದಲೇ ಬೆಣ್ಣೆಯನ್ನು ಒಳಗೆ ಎಳ್ಕೊಳ್ತಾ ಇದ್ದ. ಅದರಿಂದ ಅವಳಿಗೆ ಇನ್ನೊಂದು ತತ್ವಜ್ಞಾನ ಬಂತಂತೆ. ಏನು ಅಂದ್ರೆ, ಆ ಕೃಷ್ಣ ಪರಮಾತ್ಮ ಅವನಿಗೆ ಕೈಗೂ ಬಾಯಿಗೂ ಭೇದ ಎನ್ನೋದಿಲ್ಲ, ಅವನ ಅವಯವಗಳಲ್ಲಿ ಭೇದ ಇಲ್ಲ. ಅವನ ಅವಯವಗಳಲ್ಲಿ ಕೈಯಿಂದ ನೋಡ್ತಾನೆ, ಕೈಯಿಂದ ಮಾತನಾಡ್ತಾನೆ, ಕೈಯಿಂದ ಓಡಾಡ್ತಾನೆ, ಕೈಯಿಂದಲೇ ಕಿವಿಯಿಂದ ಕೇಳಿಸಿಕೊಳ್ಳುವಂತೆ ಕೇಳಿಸಿಕೊಳ್ಳುತ್ತಾನೆ. ಅಂದ್ರೆ ನೇಹನಾನಾಸ್ತಿ ಕಿಂಚನ, ಅವನಲ್ಲಿ ಅವಯವಗಳಲ್ಲಿ ಭೇದ ಎನ್ನುವಂತಹದ್ದಿಲ್ಲ ಎನ್ನುವ ತತ್ವಜ್ಞಾನವನ್ನು ಕೊಟ್ಟನಂತೆ ಅವಳಿಗೆ. ಈ ತತ್ವಜ್ಞಾನ ಬಂತು. ಇದರ ಜೊತೆಗಾಗಬೇಕಾದ್ರೆ ಅವನ ಹತ್ತಿರದಲ್ಲೇನೆ ಪಾದದ ಬುಡದಲ್ಲಿದ್ರು. ಆದ್ರಿಂದ ಯಾರ್ಯಾರು ಅವನ ಪಾದದ ಬುಡದಲ್ಲಿರ್ತಾರೋ ಅವರೆಲ್ಲರಿಗೂ ಕೂಡ ಕಾಲಕಾಲಕ್ಕೆ ಹೊಟ್ಟೆ ತುಂಬಿಸ್ತಾನೆ, ಅವರಿಗೆ ಪ್ರಸಾದವನ್ನು ಕೊಡ್ತಾನೆ ಅನ್ನುವಂಥದ್ದು ಆ ಕೆಳಗಿಡುವಂಥ ಮಕ್ಕಳಿಗೆಲ್ಲರಿಗೂ ಕೂಡ ಹಂಚುತ್ತಾ ಇರೋದನ್ನು ನೋಡಿ ಯಾರು ಕೃಷ್ಣನ ನಂಬಿರ್ತಾರೋ ಅವರಿಗೆ ಜೀವನದಲ್ಲಿ ಕುಂದು ಕೊರತು ಅನ್ನುವಂಥದ್ದೇ ಇಲ್ಲ. ಯಾರು ಇವನನ್ನು ನಂಬಿರ್ತಾರಲ್ಲ ಅವರಿಗೆ ಅನುಗ್ರಹ ಮಾಡ್ತಾನೆ ಅನ್ನೋದನ್ನ ಈ ತತ್ವಜ್ಞಾನ ಎನ್ನುವಂಥದ್ದು ಅವಳಿಗೆ ಬಂತಂತೆ. ಇದಾದ ನಂತರ ಮತ್ತೆ ಇಷ್ಟಾದ ಮೇಲೆ ಅವನಿಗೆ ಆ ಬೆಣ್ಣೆ ಸಿಕ್ಕಿದೆ ಅನ್ನುವಂಥ ಖುಷಿಯಲ್ಲಿ ಮೇಲಿರುವ ಮಿಳ್ಳಿ ಇದೆ ಅಲ್ವಾ, ಆ ಮಿಳ್ಳಿ ಮೇಲೆ ನಿಂತುಕೊಂಡೇನೆ ಕೃಷ್ಣ ಕುಣಿಲಿಕ್ಕೆ ಶುರು ಮಾಡಿದ್ನಂತೆ. ಈ ಗೋಪಿ ಗಾಬರಿ ಆಗಿ ಅವನು ಬೆಣ್ಣೆ ತಿನ್ನೋದಿರ್ಲಿ, ಆ ಮಿಳ್ಳಿ ಮೇಲೆ ನಿಂತುಕೊಂಡು ಬೇರೆ ಕುಣಿತಿದ್ದಾನೆ, ಅಕಸ್ಮಾತ್ ಮಿಳ್ಳಿ ಕೆಳಗೆ ಬಿದ್ದರೆ ಕೃಷ್ಣ ನೀ ಕೆಳಗೆ ಬೀಳುತ್ತೆಯಲ್ಲೋ ಅಂತ ಅನ್ಕೊಂಡು, ಬೇಡೋ ಕೃಷ್ಣ ಪಾತ್ರೆ ಬಿದ್ದು ಹೋಗ್ತದೋ ಅಂತ ಹೇಳಿದ್ಲಂತ ಒಂದ್ಸರ್ತಿ. ಅದಕ್ಕೆ ಕೃಷ್ಣ ಅಲ್ಲೇ ನಿಂತುಕೊಂಡು ಹೇಳಿದ್ನಂತೆ, ನನ್ನ ಪಾದಸ್ಪರ್ಶ ಆದ ಮೇಲೆ ಜೀವನದಲ್ಲಿ ಯಾವುದಾದ್ರೂ ಕೆಳಗೆ ಬೀಳೋದಂತಿದೆಯಾ ಅಂತ ಹೇಳಿದ್ನಂತೆ ಭಗವಂತ. ನನ್ನ ಪಾದಸ್ಪರ್ಶ ಆದವರಿಗೆ ಜೀವನದಲ್ಲಿ ಪಾತ ಅನ್ನುವಂತಹದ್ದೇ ಇಲ್ಲ, ಅವರು ಪತನ ಆಗೋದು ಅಂತಲೇ ಇಲ್ಲ ಅಂತ ಹೇಳಿ. ಇದರ ಮೂಲಕವಾಗಿ ಅವಳಿಗೆ ಸರ್ವೋತ್ತಮನನ್ನ ನಂಬಿದ್ವಿ ಅಂದ್ರೆ, ಅವನ ಪಾದ ಗಟ್ಟಿ ಹಿಡಿದ್ವಿ ಅಂದ್ರೆ ಜೀವನದಲ್ಲೇ ನಾವು ಅಧಪಾತಕ್ಕೆ ಬೀಳೋದಿಲ್ಲ, ಭಗವಂತನ ಅನುಗ್ರಹದಿಂದ ಮೋಕ್ಷಕ್ಕೆ ಹೋಗ್ತೀವಿ ಅನ್ನುವಂಥ ತತ್ವಜ್ಞಾನ ಬಂತಂತೆ. ಇಷ್ಟು ಬಂದಾಗ ಅವಳು ನೋಡ್ತಾ ನೋಡ್ತಾ ಸುಮ್ಮನೆ ಆಶ್ಚರ್ಯದಿಂದ ನಿಂತಲು ಒಂದ್ಸರ್ತಿ 10 ನಿಮಿಷ ಯೋಚನೆ ಮಾಡ್ತಾ ಇದ್ಲಂತೆ, ಕೃಷ್ಣ ಏನೋ ನಿನ್ನ ಮಹಿಮೆ ಅಂತ ಯೋಚನೆ ಮಾಡುವಾಗ ಕೃಷ್ಣ ಅಲ್ಲಿಂದ ಹಾರಿದ, ಅವಳ ಭುಜದ ಮೇಲೆ ಬಂದ, ಆ ಬೆಣ್ಣೆಯನ್ನೆಲ್ಲ ಅವಳ ಮೂತಿಗೆ ಸವರಿದ್ನಂತೆ. ಅಲ್ಲಿಂದ ಕೃಷ್ಣ ಓಡಿದ್ನಂತೆ. ಕೃಷ್ಣ ಭಗವಂತ ಈ ರೀತಿ ಓಡಿ ಹೋದ ಅಂದ್ರೆ ಇದರ ಮೂಲಕ ಏನು ಮಾಡಿದ ಅಂದ್ರೆ, ಯಾರಾದರೂ ಕೂಡ ನನ್ನ ತತ್ವಜ್ಞಾನವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಾನೇ ನಿಮ್ಮ ಬಳಿಗೆ ಬಂದು ನಿಮ್ಮ ಮುಖಕ್ಕೆ ಬೆಣ್ಣೆ ಹಚ್ಚಿ ಹೋಗ್ತೇನೆ, ಅಂದರೆ ನನ್ನ ಪ್ರಸಾದವನ್ನು ನಿಮ್ಮ ಬಾಯಲ್ಲಿ ಇಟ್ಟು ಹೋಗ್ತೇನೆ, ಆ ಪ್ರಸಾದದಿಂದ ಮೋಕ್ಷವನ್ನು ಕೊಡ್ತೇನೆ ಅನ್ನುವಂಥ ತತ್ವವನ್ನು ಕೂಡ ಇದರಲ್ಲಿ ತಿಳಿಸಿಕೊಟ್ಟಿದ್ದಾನೆ ಪರಮಾತ್ಮ. ಅದನ್ನು ವಾದಿರಾಜ ಸ್ವಾಮಿಗಳು ಅತ್ಯಂತ ಸುಂದರವಾಗಿ ಪ್ರಗೃಹ್ಯ ಘಂಟಾಂ ಅಪರೇಣ ಪಾತ್ರಂ ಕರೇಣ ಚಾನ್ಯೇನ ಪಯಪ್ಪಿಬಂತಂ ನಿಶಾಮ್ಯ ಮಿತ್ರಾಣಿ ಚ ತರ್ಪಯಂತಂ ಸುವಿಸ್ಮಿತಾ ಕಾಪಿ ಬಭೂವ ತೂಷ್ಣೀಂ. ಹೀಗೆ ಕೃಷ್ಣನ ಲೀಲೆಗಳಲ್ಲಿ ಪ್ರತಿ ಲೀಲೆಗಳಲ್ಲೂ ಒಂದೊಂದು ಅನುಸಂಧಾನ ಎನ್ನುವಂಥದ್ದಿರುತ್ತೆ. ಇಂಥ ಅನುಸಂಧಾನಗಳನ್ನು ವಾದಿರಾಜ ಶ್ರೀಪಾದಂಗಳವರು ಅವರ ರುಕ್ಮಿಣೀಶ ವಿಜಯ ಅನ್ನುವ ಕಾವ್ಯದಲ್ಲಿ ಹೇರಳವಾಗಿ ಕೊಟ್ಟಿದ್ದಾರೆ. ತತ್ವದ ಜೊತೆಗೆ ಅವನ ಲೀಲೆಗಳನ್ನು ಕೊಟ್ಟಿರುವಂತಹದ್ದು. ಅಂತಹ ಕೃಷ್ಣನ ಅನುಗ್ರಹ, ವಾದಿರಾಜರ ಅನುಗ್ರಹ ಎಲ್ಲ ಕೃಷ್ಣನ ಭಕ್ತರಿಗೂ ಕೂಡ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಎರಡು ಮಾತನ್ನ ಕೃಷ್ಣ ಅರ್ಪಣ ವಸ್ತು.
ಎಲ್ಲರೂ ಕೃಷ್ಣ ಸರ್ವೋತ್ತಮ ಅಂತ ಎಲ್ಲರೂ ತಿಳ್ಕೊಂಡ್ರಲ್ಲ. ಯಾರು ಕೃಷ್ಣನ ಪಾದ ಹಿಡಿದು ಕೃಷ್ಣನ ನಾಮಸ್ಮರಣೆ ಮಾಡ್ತಾರೋ ನೀವೇನು ಹೋಗೋದು ಬೇಡ, ನೀವು ಸ್ಮರಣೆ ಮಾಡಿದ್ರೆ ಸಾಕು, ಅವನೇ ನಿಮ್ಮ ಹತ್ರ ಬಂದು ನಿಮ್ಗೆ ಏನು ಬೇಕೋ ಎಲ್ಲನೂ ಕೂಡ ಕೊಡ್ತಾನೆ. ಎಲ್ಲರೂ ಕೂಡ ಕೃಷ್ಣ ಸ್ಮರಣೆ ಮಾಡೋಣ. ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ. ಎಲ್ಲರೂ ನಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಸತ್ಯಮೂರ್ತಿ ಆಚಾರ್ಯರಿಗೆ ಭಕ್ತಿಪೂರ್ವಕ ನಮಸ್ಕಾರ ಹೇಳೋಣ. ಹರೇ ಶ್ರೀನಿವಾಸ.